ವಿವಿಧ ಬೇಡಿಕೆ ಈಡೇರಿಸುವಂತೆ ಗ್ರಾಮಸ್ಥರಿಂದ ಧರಣಿ ಸತ್ಯಾಗ್ರಹ. ಗದಗ ಜಿಲ್ಲೆ ತಿಮ್ಮಾಪುರ ಗ್ರಾಮದಲ್ಲಿ ಕಳೆದ 40 ವರ್ಷಗಳಿಂದ ಗ್ರಾಮಕ್ಕೆ ಅಗತ್ಯವಿರುವ ಮೂಲಭೂತ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನಿರ್ಲಕ್ಷ್ಯ ತೋರಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಸಮೀಪದ ತಿಮ್ಮಾಪುರ ಗ್ರಾಮಸ್ಥರು ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಬುಧವಾರ ಧರಣಿ ಸತ್ಯಾಗ್ರಹ ಆರಂಭಿಸಿದರು. ಮುಂಜಾನೆ 11ಕ್ಕೆ ಚಕ್ಕಡಿ ಟ್ರ್ಯಾಕ್ಟರ್ಗಳನ್ನು ಗದಗ ಯಲಬುರ್ಗಾ ರಸ್ತೆಯಲ್ಲಿ ಅಡ್ಡಲಾಗಿ ನಿಲ್ಲಿಸಿ ಪ್ರತಿಭಟನೆಯನ್ನು ಆರಂಭಿಸಿದರು. ಇದರಿಂದ ಪ್ರಯಾಣಿಕರು ತೊಂದರೆ ಅನುಭವಿಸುವಂತಾಯಿತು. ಧರಣಿ ಕೈಬಿಡುವಂತೆ ಗದಗ ಗ್ರಾಮೀಣ ಪೊಲೀಸರು ರೈತ ಸಂಘದ ಮುಖಂಡರಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಮಾತಿನ ಚಕಮಕಿ ನಡೆದು ಕೆಲಕಾಲ ಗದ್ದಲದ ವಾತಾವರಣ ಸೃಷ್ಟಿಯಾಯಿತು. ಪಿಎಸ್ಐ ವಿ.ಎಂ. ನದಾಫ್ ಧರಣಿ ಮಾಡಲು ಪೊಲೀಸ್ ಠಾಣೆಯಿಂದ ಪರವಾನಗಿ ಈಗ ತೆಗೆದುಕೊಂಡಿಲ್ಲ, ಚುನಾವಣೆ ನೀತಿ ಸಂಹಿತೆ ಜಾರಿ ಇರುವುದರಿಂದ ಪ್ರತಿಭಟನೆ ಮಾಡುವಂತಿಲ್ಲ ಎಂದರು. ಈ ಮಾತಿಗೆ ಆಕ್ರೋಶ ವ್ಯಕ್ತಪಡಿಸಿದ ರೈತ ಮುಖಂಡರು, ನಾವು ಡಿಸಿ ಅವರನ್ನು ಸಂಪರ್ಕಿಸಿ ಮನವಿ ಸಲ್ಲಿಸಿ ಧರಣಿ ಮಾಡುವುದಾಗಿ ತಿಳಿಸಿದ್ದೇವೆ. ಅದರ ಪ್ರತಿಯನ್ನು ಸಹ ಪೊಲೀಸ್ ಠಾಣೆಗೆ ಕೊಟ್ಟಿದ್ದೇವೆ. ನಾವು ಪ್ರತಿಭಟನೆ ಕೈ ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದು ಧಿಕ್ಕಾರ ಕೂಗಿದರು. ಸೋಮವಾರ ಡಿಸಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದು, ಮಂಗಳವಾರ ಗ್ರಾಮಕ್ಕೆ ಭೇಟಿ ನೀಡಿದ ತಹಶೀಲ್ದಾರ್, ದಂಡಾಧಿಕಾರಿಗಳು ಹಾಗೂ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಗ್ರಾಮಸ್ಥರೊಂದಿಗೆ ಸಂಧಾನ ಸಭೆ ನಡೆಸಿದರು. ತರುವಾಯ ಅಧಿಕಾರಿಗಳು ಪತ್ರಿಕೆಯಲ್ಲಿ ಚುನಾವಣಾ ಬಹಿಷ್ಕಾರದಿಂದ ಹಿಂದೆ ಸರಿದಿದ್ದಾರೆ ಎಂದು ಸುಳ್ಳು ಪ್ರಕಟಣೆ ನೀಡಿದ್ದಾರೆ. ಧರಣಿ ಸ್ಥಳಕ್ಕೆ ಡಿಸಿ ಅವರು ಬರಬೇಕು, ಅಧಿಕಾರಿಗಳು ಕ್ಷಮೆ ಯಾಚಿಸಬೇಕು ಎಂದು ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಬಾಬ್ರಿ, ಗ್ರಾಮ ಘಟಕದ ಅಧ್ಯಕ್ಷ ಹುಚ್ಚಪ್ಪ ಜೋಗಿನ್ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮದ ಮಧ್ಯಭಾಗದಲ್ಲಿರುವ ಮದ್ಯದಂಗಡಿಯ ಪರವಾನಗಿ ರದ್ದುಗೊಳಿಸಬೇಕು. ಇದರಿಂದ ಯುವಕರು, ನಮ್ಮ ಪತಿಯರು ಮದ್ಯವ್ಯಸನಿಗಳಾಗಿ ಹಾಳಾಗುತ್ತಾರೆ ಎಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡ 50ಕ್ಕೂ ಹೆಚ್ಚು ಜನ ಮಹಿಳೆಯರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಸಮಿತಿ ಪದಾಧಿಕಾರಿಗಳಾದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ್, ಶರಣಪ್ಪ ಜೋಗಿನ್, ಬಾಳಪ್ಪ ಗಂಗ್ರಾವತರ್, ಸೀತಾ ಜೋಗಿನ್, ವಜೀರ್ ಸಾಬ್ ತಳಕಲ್, ಕಳಕಪ್ಪ ಕ್ಯಾದಗುಂಪಿ, ವೀರನಗೌಡ ಕುದ್ರಿಮೋತಿ, ಗಿರೀಶ್ ಗುಡ್ಲಾನೂರ್, ಅಂದಪ್ಪ ಹುರುಳಿ, ಮಲ್ಲಪ್ಪ ಮಾಳಗುಂಡ್, ಭೀಮಪ್ಪ ಕಂಕ್ರಿ, ಅನಸವ್ವ ಗುಡ್ಲಾನೂರ್, ಹನುಮವ್ವ ತಾಳ್ವಾರ್, ವಿಜಯಲಕ್ಷ್ಮಿ ಜೋಗಿನ್, ಶಾಂತವ್ವ ಹಂಚಿನಾಳ್ ಇತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಧಿಕ್ಕಾರ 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 ಧಿಕ್ಕಾರ.
ಅವನ್ನ ಬಡಿ.
ಮುಂಜಾನೆ ಎಲ್ಲ ಚಳಿ.
ಇದೆ. ಸ್ವಸಹಾಯ ಸಂಘದ ಮಹಿಳೆಯರಿಗೆ ಬ್ಯಾಂಕಿನ ಅವಶ್ಯಕತೆ ಇದೆ. ಯಾಕಂದ್ರೆ ಅವಾಗ ಲೋನ್ ಕೊಡಬೇಕಾದ್ರೆ ಪ್ರತಿನಿಧಿಗಳು ಇಬ್ಬರು ಹೋದ್ರೆ ಸಾಕಾಗಿತ್ತು. ಈಗ ಸಂಘದಲ್ಲಿ ಇರ್ತಕ್ಕಂಥ ಎಲ್ಲಾ ಮಹಿಳೆಯರನ್ನು ಕರ್ಕೊಂಡು ಹೋಗೋದು ಬಹಳ ಸಮಸ್ಯೆ ಆಗಿದೆ. ಮತ್ತು ಮಹಿಳೆಯರಿಗೆ ಸಾಮೂಹಿಕ ಶೌಚಾಲಯದ ಅವಶ್ಯಕತೆ ಬಹಳ ಇದೆ. ಅದರ ಸಂಬಂಧ ಸಾಮೂಹಿಕ ಶೌಚಾಲಯ ಒಂದು ಇದು ಮಾಡ್ಕೊಡ್ಬೇಕು. ಆಮೇಲೆ CC ರೋಡ್ಗಳನ್ನು ಸರಿಯಾಗಿ ಎಲ್ಲಾ ಕಡೆನೂ ಸರಿಪಡಿಸ್ಬೇಕು. ವಯಸ್ಸಾದವರಿಗೆ ಮತ್ತು ಬಹಳ ಸಮಸ್ಯೆ ಆಗಿದೆ ರೋಡ್ ಅಡ್ಡಾಡಲಿಕ್ಕೆ. ಆಮೇಲೆ ಈಗಿನ ಬೇಸಿಗೆ ಟೈಮ್ದಲ್ಲಿ ಆಸ್ಪತ್ರೆಯ ಅವಶ್ಯಕತೆ, ಹೆಲ್ತ್ ಬಗ್ಗೆ ನಾವು ಕೇರ್ ಮಾಡಬೇಕು. ಹೆಲ್ತ್ ಅದಕ್ಕೆ ಹಾಸ್ಪಿಟಲ್ ಅನ್ನು ನಮ್ಮಲ್ಲಿ ನಮ್ಮ ಗ್ರಾಮದಲ್ಲಿ ಒಬ್ರು ಸರಿಪಡಿಸ್ಬೇಕಂತ ಹೇಳಿ ನಾನು
ಏನ್ ಮಾಡಕತ್ತೀರಿ? ಪ್ರತಿಭಟನೆ ಎದಕ್ಕೋಸ್ಕರ? ಏನು ಚುನಾವಣೆ?
ಚುನಾವಣೆ ಬಗ್ಗೆ ಅಂದ್ರೆ ಈಗ
ನೀವು ಬೋರ್ಡ್ ಹಾಕಿರಲ್ಲ, ಚುನಾವಣೆ ಬಹಿಷ್ಕಾರ ಮಾಡ್ತೀವಿ.
ಇಲ್ಲಿ ಕ್ಯಾಮ್ರಾ ನೋಡ್ರಿ, ಕ್ಯಾಮ್ರಾ ನೋಡ್ರಿ, ಇಲ್ಲಿ ಕ್ಯಾಮ್ರಾ ನೋಡ್ರಿ.
ಕ್ಯಾಮ್ರಾ.
ಮೂಲಭೂತ ಸೌಲಭ್ಯ ವಂಚಿತ ಗ್ರಾಮವಾಗಿರುತ್ತದೆ. ಇಲ್ಲಿ ತನಕ ಶಾಸಕರು, ಎಂಪಿಗಳಾಗಲಿ ಯಾವುದೇ ರೀತಿಯಿಂದ ಈ ಗ್ರಾಮಕ್ಕೆ ಬಂದು ಮೂಲಭೂತ ಸೌಲಭ್ಯವನ್ನ ಕಲ್ಪಿಸಿಕೊಟ್ಟಿಲ್ಲ. ಸುಮಾರು ಸೋಂಪುರಿಂದ ತಿಮ್ಮಾಪುರಕ್ಕೆ ಬರ್ತಕ್ಕಂಥ ರಸ್ತೆ 5 ವರ್ಷದಿಂದ ಕಳಪೆಯಾಗಿರುವುದರಿಂದ ಆ ರಸ್ತೆಯನ್ನು ಯಾರೂ ನೋಡಿಲ್ಲ. ಕೋಟು ಮುಚ್ಚಿಗೆ ಹೋಗ್ತಕ್ಕಂಥ ರಸ್ತೆನೂ ಕೂಡ ಹಾಳಾಗಿದೆ, ಅದ್ರ ಮೇಲ್ಸೇತುವೆ ಮಾಡಿಲ್ಲ. ಹಾಗೂ ಗ್ರಾಮ ಪಂಚಾಯತಿಯಿಂದ ಮಾಡಲ್ಪಟ್ಟ ಊರಲ್ಲೇ ಬಾರ್ ಕೂಡ ಇವತ್ತ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗಿದೆ. ವಿಶೇಷವಾಗಿ ಮಹಿಳೆಯರಿಗೆ ಕೂಡ ಆ ಬಾರ್ನಿಂದ ಮಹಿಳೆಯರಿಗೆ ಬಹಳ ತೊಂದರೆ ಆಗಿದೆ. ಆ ಬಾರನ್ನ ಕೀಳಿಸ್ಬೇಕು. ಹಾಗೂ ಆ ಆಸ್ಪತ್ರೆ ಕೂಡ ಅರ್ಧಕ್ಕಾಗಿ ನಿಂತಿದೆ, ಅದನ್ನು ಕೂಡ ಯಾರು ನೋಡಿಲ್ಲ. ಆಮೇಲೆ JJM ಕಾರ್ಯಕ್ರಮ ಕೂಡ, JJM ಕೆಲಸ ಕೂಡ ರೋಡ್ ಕಟಿಂಗ್ ಮಾಡಿ ಆ ರೋಡ್ ಆ ಕೆಲಸನೂ ಕೂಡ ಕಳಪೆ ಆಗಿರುವುದರಿಂದ ಆ JJMನವರು ಕೂಡ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಆಮೇಲೆ ಮೂಲಭೂತ ಸೌಲಭ್ಯ ಟೋಟಲಿ ವಂಚಿತ ಗ್ರಾಮವಾಗಿರುವುದರಿಂದ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಇಲ್ಲಿ ತನಕ ಯಾರು ಬಂದು ಈ ಗ್ರಾಮವನ್ನ ನೋಡಿಲ್ಲ, ಸರಿಯಾಗಿ ಕೆಲಸ ಮಾಡಿಲ್ಲ. ಹಾಗಾಗಿ ಈ ಪೂರ್ತಿ ಈ ಮೂಲಭೂತ ಸೌಲಭ್ಯ ವಂಚಿತ ಗ್ರಾಮವಾಗಿರುವುದರಿಂದ ನಾವು ಚುನಾವಣಾ ಬಹಿಷ್ಕಾರ ಮಾಡುವುದಂತೂ ನಿಶ್ಚಿತ. ಇಲ್ಲಿ ತನಕ ಯಾರು ತಹಸೀಲ್ದಾರ್ ಆಗಲಿ, ಜಿಲ್ಲಾಧಿಕಾರಿಗಳಾಗ್ಲಿ, ಯಾರು ಇಲ್ಲಿ ತನಕ ನಾವು ಸುಮಾರು 5ರಿಂದ 6 ತಾಸು ನಾವು ಪ್ರತಿಭಟನೆ ಕೂತಿದ್ದೀವಿ. ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇಲ್ಲಿ ತನಕ ನಮ್ಗೆ ಸ್ಪಂದಿಸಿಲ್ಲ, ಬಂದ್ ಮಾತಾಡಿಲ್ಲ. ಹಾಗಾಗಿ ನಾವು
ನಿನ್ನೇನೋ ಮಾತಾಡಿದ್ದಾರೆ, ಸಂಧಾನ ಆಗೈತೆ ಅಂತ ಹೇಳಿದ್ರು.
ನಿನ್ನೆ ಸುಮ್ಮನೆ ನಾಮಕೆ ಅವಸ್ಥೆ ಮಾತಾಡಿ ಹೋಗಿದ್ದಾರೆ. ಅವರೇನು ಲಿಖಿತವಾಗಿ ಏನು ನಮಗೆ ಮಾಡಿಕೊಡ್ತೀವಿ ಅಂತ ಏನು ಭರವಸೆ ಕೊಟ್ಟಿಲ್ಲ. ಇವತ್ತು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳಾಗ್ಲಿ ಅಥವಾ ತಹಸೀಲ್ದಾರ್ ಆಗಲಿ ಯಾರೋ ಬಂದು ನಮ್ಗೆ ಲಿಖಿತವಾಗಿ ನಮ್ಗೆ ಮಾಡಿಕೊಡ್ತೀವಿ ಅಂತ, ಮುಂದಿನ ಈ ಎಲೆಕ್ಷನ್ ಆದ ಕೂಡಲೇ ಮಾಡಿಕೊಡ್ತೀವಿ ಅಂತ ಲಿಖಿತವಾಗಿ ಬರವಣೆ ಬರ್ಕೊಟ್ಟು ಮಾತ್ರ ನಾವು ಈ ಪ್ರತಿಭಟನೆಯನ್ನು ಕೈ ಬಿಡ್ತೀವಿ.
ನಿಮ್ಮ ಹೆಸರು?
ಅಂದಪ್ಪ ಹುರುಳಿ.